ಬೆಂಗಳೂರಲ್ಲಿ ಕಳಪೆ ಮಾಂಸ ದಂಧೆ ಆರೋಪ ಕೇಸ್, ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ಅಬ್ದುಲ್ ರಜಾಕ್ ವಿಚಾರಣೆ. ವಿಚಾರಣೆಗೆ ಹಾಜರಾಗಲು ಸೂಚಿಸಿರುವಂತಹ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ಮಾಂಸದ ಸ್ಯಾಂಪಲ್ ಲ್ಯಾಬ್ಗೆ ರವಾನೆ. ಆರೋಪ ಸಂಬಂಧ ಇಂದು ಅಬ್ದುಲ್ ರಜಾಕ್ ವಿಚಾರಣೆ. ಮೊದಲು ಯಾವ ಮಾಂಸ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲಾಗತ್ತೆ. ಮುಖ್ಯವಾಗಿ ನಾಯಿ ಮಾಂಸವನ್ನ ಮಾರಾಟ ಮಾಡಲಾಗ್ತಾ ಇದೆ ಎಂದು ಆರೋಪ. ಆರೋಪ ಹಿನ್ನೆಲೆ ಮೊದಲು ಯಾವ ಪ್ರಾಣಿಯ ಮಾಂಸ ಅನ್ನೋದ್ರ ಬಗ್ಗೆ ತನಿಖೆ, ಜೊತೆಗೆ ಮಾಂಸದ ಗುಣಮಟ್ಟದ ಬಗ್ಗೆಯೂ ಕೂಡ ಪರಿಶೀಲನೆ. ಎಷ್ಟು ದಿನದ ಮಾಂಸ, ತಿನ್ನಲು ಯೋಗ್ಯವಾದ ಅಂಶವಿದೆಯಾ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಲಾಗತ್ತೆ. ಕಾನೂನು ನಿಯಮ ಮೀರಿದ್ರೆ ಅಬ್ದುಲ್ ರಜಾಕ್ಗೆ ಕಾನೂನು ಸಂಕಷ್ಟ ಎದುರಾಗತ್ತೆ. ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ತನಿಖೆ ನಡೀತಾ ಇರುವಂತದ್ದು. ಆರೋಗ್ಯ ಇಲಾಖೆ ಕಾನೂನು ಅಡಿ ಅರೆಸ್ಟ್ ಮಾಡಬಹುದು. ನಿಯಮ ಉಲ್ಲಂಘನೆ ಮಾಡಿದ್ರೆ ಏಳು ವರ್ಷದವರೆಗೆ ಜೈಲು ಶಿಕ್ಷೆ ಸಾಧ್ಯತೆ. ಸದ್ಯ ಮಾಂಸದ ಕ್ವಾಲಿಟಿ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಆರೋಗ್ಯ ಅಧಿಕಾರಿಗಳು. ಲ್ಯಾಬ್ ರಿಪೋರ್ಟ್ ಬಂದ ಮೇಲೆ ಅಬ್ದುಲ್ ರಜಾಕ್ಗೆ ಸಂಕಷ್ಟ ಸಾಧ್ಯತೆ. ಇನ್ನು ಪುನೀತ್ ಕೆರೆಹಳ್ಳಿಯನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತಂದಿದ್ದಾರೆ ಪೊಲೀಸರು. ಹೆಚ್ಚಿನ ಚಿಕಿತ್ಸೆ ಹಿನ್ನೆಲೆ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿರುವಂತದ್ದು. ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಪ್ರಕರಣ, ಕಾಟನ್ಪೇಟೆ ಪೊಲೀಸರಿಂದ Puneeth Kerehalli arrest. B N S ನೂರ ಮೂವತ್ತ ಎರಡು ಆಕ್ಟ್ ಅಂದ್ರೆ ಸರ್ಕಾರಿ ನೌಕರರ ಕೆಲಸಕ್ಕೆ ಅಡ್ಡಿಯ ಆರೋಪದ ಅಡಿ ಮುನ್ನೂರ ಐವತ್ತ ಒಂದು ಎರಡರ ಅಡಿಯಲ್ಲಿ ಬಂಧನ ಮಾಡಿದ್ದಾರೆ ಪೊಲೀಸರು. ನಾಯಿ ಮಾಂಸ ಸಾಗಾಟದ ಆರೋಪ ಮಾಡಿದ್ದ ಪುನೀತ್ ಕೆರೆಹಳ್ಳಿ ಜೈಪುರದಿಂದ ಬಂದ ಬಾಕ್ಸ್ನಲ್ಲಿ ನಾಯಿ ಮಾಂಸ ಇದೆ ಎಂದು ಆರೋಪ. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಬಾಕ್ಸ್ ಸಾಗಾಟಕ್ಕೆ ತಡೆ. ಈ ವೇಳೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಪುನೀತ್ ಬಂಧಿಸಿದ್ದಾರೆ ಖಾಕಿ ಪಡೆ. ಆಗಿನಿಂದಲೂ ಅಸ್ವಸ್ಥಗೊಂಡಿದ್ದಾರೆ ಪುನೀತ್. ಹೀಗಾಗಿ ಅವ್ರನ್ನ ಆಸ್ಪತ್ರೆಗೂ ಕೂಡ ದಾಖಲ ದಾಖಲಿಸಿರುವಂತದ್ದು. ಆದ್ರೆ ಆಸ್ಪತ್ರೆಗೆ ಕರೆತಂದಿರಲಿಲ್ಲ. ಬೆಳಗಿನ ಜಾವ ನಾಲ್ಕು ನಲವತ್ತ ಐದಕ್ಕೆ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದಾರೆ ಆರೋಪಿ. ಆಗ ಆತುರಾತುರದಲ್ಲಿ ಆಸ್ಪತ್ರೆಗೆ ಕರೆತಂದಿರುವಂತಹ ಪೊಲೀಸ್ ಸಿಬ್ಬಂದಿ. ಪೊಲೀಸ್ ಠಾಣೆಯಲ್ಲಿ ಅಸ್ವಸ್ಥಗೊಂಡ ಪುನೀತ್, ಸುಸ್ತಾಗಿ ಮಲಗಿದ್ದ ಪುನೀತ್ ಕೆರೆಹಳ್ಳಿ ತಕ್ಷಣ ಆಸ್ಪತ್ರೆಗೆ ಕರೆತಂದ ಕಾಟನ್ ಪೇಟೆ ಪೊಲೀಸರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಪುನೀತ್ ಕೆರೆಹಳ್ಳಿಗೆ ಚಿಕಿತ್ಸೆ. ಠಾಣೆಯಲ್ಲಿ ಸುಸ್ತಾಗಿ ಮಲಗಿದ್ದ ಪುನೀತ್ ಸಿಬ್ಬಂದಿ ಆತನನ್ನ ಹೊತ್ತು ತಂದಿದ್ದಾರೆ. ಆಸ್ಪತ್ರೆಯಲ್ಲಿ ವೀಲ್ ಚೇರ್ನಲ್ಲಿ ಕರೆದೊಯ್ದಿದ್ದಾರೆ ಪೊಲೀಸರು. ಈ ವೇಳೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ರು ಪುನೀತ್.
ಡಿಸ್ಟರ್ಬ್ ಯಾರು ಮಾಡಬೇಡಿ ಅವ್ರಿಗೆ.
ಸೈಡಲ್ಲಿ.
ಡಿಸ್ಟರ್ಬ್ ಯಾರು ಮಾಡಬೇಡಿ ಅವ್ರಿಗೆ.
ಸೈಡಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.